ಆ, ನಮಸ್ಕಾರ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ವೃತ್ತಿ ರಂಗಭೂಮಿ ನಟ ಹಾಗೂ comedy killer season four winner Harish Kumar Hiriyur ಮಾತಾಡತ್ತೀನಿ. ಈ ವಿಷಯ ಅಂತೂ ಗೊತ್ತೈತಿ, ಬನಶಂಕರಿ ಜಾತ್ರೆ ಕರ್ನಾಟಕದ ಅತಿ ದೊಡ್ಡ ಜಾತ್ರೆ. ಬನಶಂಕರಿ ಜಾತ್ರೆಗೆ ನಮ್ಮ ಕಂಪ್ನಿ ಬಂದೈತಿ, ಮಂಡಲಗಿರಿ ಕಂಪ್ನಿ, ಗುರು ಸಿದ್ದೇಶ್ವರ ನಾಟ್ಯ ಸಂಘ ಮಂಡಲಗಿರಿ ಅಂತೇಳಿ. ಅದು ಆ ನಾಟಕದ ಹೆಸರು ಏನಪ್ಪ ಅಂತಂದ್ರೆ, ನೀ ಹ್ಞೂ ಅಂದ್ರೆ ಗಿಚ್ಚಕ್ಕಿನಿ, ಇಲ್ಲ ಅಂದ್ರೆ ನಾ ಹುಚ್ಚಕ್ಕಿನಿ ಅಂತೇಳಿ. ಒಳ್ಳೆ ಕಾಮಿಡಿ ನಾಟಕ, ಸಂಸಾರ ಸಮೇತ ಬಂದು ನೋಡುವಂಥ ನಾಟಕ. ಯಾವ ಅಶ್ಲೀಲ ಸಂಭಾಷಣೆ ಇಲ್ಲ, ಅಶ್ಲೀಲ ನೃತ್ಯಗಳಿಲ್ಲ. ಒಳ್ಳೆ ಕುಟುಂಬ ಸಮೇತ ಬಂದು ನೋಡುವಂಥ ನಾಟಕ ನಮ್ಮದು. ಬಂದು ನೋಡ್ರಿ, ಹಾರೈಸ್ರಿ. ಆ, ಪ್ರಮುಖವಾಗಿ ನಾನು ಹರೀಶ್ ಕುಮಾರ್ ಹಿರಿಯೂರು ಪಾತ್ರ ಮಾಡತ್ತೀನಿ, Kumar ಅಂತೇಳಿ ಮಾತಾ ಪಾತ್ರ ಮಾಡತ್ತಾರ, ನೇತ್ರ ಅವ್ರು ಅಂತೇಳಿ ಪಾತ್ರ ಮಾಡತ್ತಾರ, ಆಮೇಲೆ ಮಾರುತಿ ಅಂತೇಳಿ ಪಾತ್ರ ಮಾಡತ್ತಾರ. ಒಳ್ಳೆ ಕಾಮಿಡಿ ನಾಟಕ, ಪ್ರತಿಯೊಬ್ಬರು ಬಂದು ನೋಡುವಂಥ ನಾಟಕ. ಬಂದು ನೋಡ್ರಿ. ಆ, ಕಲೆನ, ರಂಗಭೂಮಿನ, ಕಲಾವಿದರನ್ನ ಉಳಿಸಿ ಬೆಳೆಸಿ ಅಂತೇಳಿ ಬಡ್ಕೊಂತ ಇದ್ದೀನಿ. ನಮಸ್ಕಾರ. ಕಾಲೆಳೆಯಕ್ ಬಂದವರೆಲ್ಲ ಕಾಲ್ ಕೆಳಗೆ ಉಳಿದೋದ್ರಲ್ಲ. ಗುರುವೇ ನಿನ್ನಾಟ ಬಲ್ಲೋರ್, ಗುರುವೇ ನಿನ್ನಾಟ ಬಲ್ಲೋರ್, ಗುರುವೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ.
ಶಿವ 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 ಶಿವ.